ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ನಿಮ್ಗೆ ಒಂದು ವಿಶಿಷ್ಟವಾದ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ. ಏನು ಕಾರ್ಯಕ್ರಮ ಅಂತಂದ್ರೆ, ಈ ಜಿ ಎಸ್ ಬಿ ಸಮಾಜದವರು ಅಂದ್ರೆ ಗೌಡ ಸಾರಸ್ವತ ಸಮಾಜದವರು ತಮ್ಮ ಮಠ ಸ್ಥಾಪನೆಯ ಐದುನೂರ ಐವತ್ತನೇ ವರ್ಷಾಚರಣೆಯನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಒಂದು ವಿಶೇಷವಾದ ಕಾರ್ಯಕ್ರಮ, ನೀವು ನೋಡಬೇಕು ಆ ಕಾರ್ಯಕ್ರಮ. ಆ ತರ ಒಂದು ವಿಶಿಷ್ಟವಾದ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ಆಚರಿಸ್ಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಸವಿ ನೆನಪಿಗಾಗಿ ಪ್ರಪಂಚದಲ್ಲಿಯೇ ಎಲ್ಲೂ ಇರದೇ ಇರುವಂತ, ಅಂದ್ರೆ ಇಷ್ಟು ಎತ್ತರವಾದ ಶ್ರೀರಾಮನ ವಿಗ್ರಹ ಎಲ್ಲೂ ಇಲ್ಲ. ಸುಮಾರು ಎಪ್ಪತ್ತೇಳು ಅಡಿ ಎತ್ತರದ ಪ್ರಭು ಶ್ರೀರಾಮಚಂದ್ರನ ಕಂಚಿನ ವಿಗ್ರಹವನ್ನ ಪ್ರತಿಷ್ಠಾಪಿಸಿದ್ದಾರೆ. ಈ ವಿಶಿಷ್ಟವಾದ ಪ್ರತಿಮೆಯನ್ನ ಉದ್ಘಾಟಿಸ್ಲಿಕ್ಕೆ ನಮ್ಮ ದೇಶದ ಪರಮ ಭಕ್ತರಾದಂತ ಪ್ರಭು ಶ್ರೀರಾಮಚಂದ್ರನ ಅಪ್ರತಿಮ ಭಕ್ತರಾದಂತ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳಾದ ಶ್ರೀ ನರೇಂದ್ರ ಮೋದಿಯವರ ಕೈಯಿಂದ ಈ ವಿಶಿಷ್ಟವಾದ ಶ್ರೀ ಪ್ರಭು ಶ್ರೀ ರಾಮಲಲ್ಲಾನ ವಿಗ್ರಹವನ್ನ ಆ, ಉದ್ಘಾಟನೆ ಮಾಡಿಸಿದ್ದಾರೆ. ಅಂತ ವಿಶೇಷವಾದ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ. ಅಂತ ವಿಶೇಷವಾದ ಶ್ರೀ ಪ್ರಭು ಶ್ರೀರಾಮಚಂದ್ರನ ಎಪ್ಪತ್ತೇಳು ಅಡಿಗಳಷ್ಟು ಎತ್ತರದ, ಪ್ರಪಂಚದಲ್ಲಿ ಎಲ್ಲಿಯೂ ಪ್ರಭು ಶ್ರೀರಾಮಚಂದ್ರನ ಇಷ್ಟೊಂದು ಭವ್ಯವಾದ ಮೂರ್ತಿಯನ್ನ ಎಲ್ಲೂ ನೀವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ವಿಶಿಷ್ಟವಾದ ಪ್ರತಿಮೆಯನ್ನ ಹಾಗೂ gokarna partagali ಜೀವೋತ್ತಮ ಮಠ, ಈ ಮಠವನ್ನು ಸಹ ನೋಡ್ಬೇಕು. ಅತ್ಯಂತ ಸುಂದರವಾಗಿ ನಿರ್ಮಿಸಿದ್ದಾರೆ, ವಿಶಾಲವಾಗಿ ನಿರ್ಮಿಸಿದ್ದಾರೆ, ಭವ್ಯವಾಗಿ ನಿರ್ಮಿಸಿದ್ದಾರೆ. ಹಾಗೂ ಮತ್ತೊಂದು ವಿಶೇಷತೆ ಅಂತಂದ್ರೆ, ಈ ಮಠದಲ್ಲಿ ಅಯೋಧ್ಯೆಯ ಶ್ರೀರಾಮಚಂದ್ರನ ಮಂದಿರದ, ಅಂದ್ರೆ ಅಯೋಧ್ಯೆಯ ಶ್ರೀರಾಮ ಮಂದಿರದ ಒಂದು ಕಲಾಕೃತಿಯನ್ನ ಮಾಡಿಟ್ಟಿದ್ದಾರೆ. ಅತ್ಯಂತ ಸುಂದರವಾಗಿದೆ. ಇವೆಲ್ಲವನ್ನು ನೋಡ್ಕೊಂಡು ಬರೋಣ. ಹಾಗಿದ್ರೆ ಬನ್ನಿ, ಶ್ರೀ gokarna partagali ಜೀವೋತ್ತಮ ಮಠವನ್ನು ಹಾಗೂ ಆ ಮಠದಲ್ಲಿರುವ ಶ್ರೀರಾಮ ಮಂದಿರದ ಕಲಾಕೃತಿಯನ್ನು ಹಾಗೂ ವಿಶೇಷ ಆಕರ್ಷಣೆಯುಳ್ಳ ಎಪ್ಪತ್ತೇಳು ಅಡಿ ಎತ್ತರದ ಪ್ರಭು ಶ್ರೀರಾಮಚಂದ್ರನ ವಿಗ್ರಹವನ್ನೊಮ್ಮೆ ಕಣ್ತುಂಬಿಕೊಳ್ಳೋಣ ಬನ್ನಿ.
ಈ ಮಠ ಇರೋದು ಸುಂದರವಾದ ಸರೋವರದಂತಿರುವ ಕುಶವತಿ ನದಿಯ ದಂಡೆಯಲ್ಲಿ.
ಇದೇ ನೋಡಿ ವಿಶಿಷ್ಟವಾದ ಜಿ ಎಸ್ ಬಿ ಸಮಾಜದವರ ಶ್ರೀ ಸಂಸ್ಥಾನ ಗೋಕರ್ಣ partagali math. ಈ ಮಠವು ಕುಶವತಿ ಎಂಬ ನದಿಯ ದಂಡೆಯ ಮೇಲೆ ನಿರ್ಮಿಸಲಾಗಿದೆ. ಭವ್ಯವಾದ ಮಠ. ಹಾಗೂ ಈ ಮಠದಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಶ್ರೀರಾಮ ಮಂದಿರದ ಒಂದು ಮಾಡೆಲ್ ಅನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಂಪೂರ್ಣವಾದ ರಾಮ ಮಂದಿರ ಹೇಗಿರಬೇಕು ಹಾಗೂ ಹೇಗಿತ್ತು ಎಂಬುದನ್ನ ಸುಂದರವಾಗಿ ಚಿತ್ರಿಸಿ ತೋರಿಸಿದ್ದಾರೆ. ಅವೆಲ್ಲವನ್ನ ನೋಡ್ಕೊಂಡು ಬರೋಣ ಬನ್ನಿ.
ಶ್ರೀಮಠದ ಎದುರುಗಡೆ ಇರುವ ಬೃಹತ್ತಾದ ನಂದಿ ಕಂಬ ಹಾಗೂ ಪ್ರವೇಶ ಮಾರ್ಗವನ್ನು ದಾಟಿ ಒಳಗಡೆ ಪ್ರವೇಶಿಸುತ್ತಿದ್ದಂತೆ ನಮಗೆ ಬೃಹತ್ತಾದ ಒಂದು ಕಟ್ಟಿಗೆಯ ಬಾಗಿಲು ಕಾಣಲಿಕ್ಕೆ ಸಿಗುತ್ತೆ. ಇದರ ಮೇಲಿನ ಕೆತ್ತನೆ ತುಂಬ ವಿಶಿಷ್ಟವಾಗಿದೆ. ಇಲ್ಲಿನ ಮೇಲ್ಛಾವಣಿಯ ಕಟ್ಟಿಗೆಯಲ್ಲಿನ ಕೆತ್ತನೆ ವರ್ಣಿಸಲು ಸಾಧ್ಯವಾಗಿದೆ. ಶ್ರೀಮಠದಲ್ಲಿ ಶ್ರೀ ವೀರವಿಠಲ ದೇವರನ್ನ ಆರಾಧಿಸಲಾಗುತ್ತದೆ. ಶ್ರೀಮಠದ ಗರ್ಭಗುಡಿಯ ಪಕ್ಕದಲ್ಲಿ ಶ್ರೀರಾಮ ಮಂದಿರದ ಕಲಾಕೃತಿಯನ್ನ ಮಾಡಿಟ್ಟಿದ್ದಾರೆ. ತೋರಿಸ್ತೀನಿ ನೋಡಿ. ಈ ಕಲಾಕೃತಿಯು ಯಥಾವತ್ ಶ್ರೀರಾಮ ಮಂದಿರದಂತೆ ಇದ್ದು, ಅಲ್ಲಿನ ಶ್ರೀರಾಮಲಲ್ಲಾನ ಮೂರ್ತಿಯಂತೆ ಇಲ್ಲಿಯೂ ಚಿಕ್ಕದಾದ ಶ್ರೀರಾಮಲಲ್ಲಾನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಇಲ್ಲಿಯ ಪಕ್ಕದಲ್ಲಿ ಆಂಜನೇಯ ಹಾಗೂ ಕ್ಷೇತ್ರಪಾಲರನ್ನು ಪ್ರತಿಷ್ಠಾಪಿಸಿದ್ದಾರೆ.
ಗರ್ಭಗುಡಿಯ ಆವರಣದಲ್ಲಿಯೇ ವೃಂದಾವನವನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಅತ್ಯಂತ ಪುರಾತನವಾದ ಕೆಲವು ಯತಿವರ್ಯರ ವೃಂದಾವನಗಳಿವೆ. ಈ ಕಾರ್ಯಕ್ರಮವು ಅತ್ಯಂತ ವಿಶೇಷವಾಗಿದ್ದರಿಂದ ಶ್ರೀ ಗುರುಗಳ ಆಶೀರ್ವಾದ ಪಡೆಯಲು ಸಾವಿರಾರು ಜನ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ಶ್ರೀ ಗುರುಗಳ ದರ್ಶನ, ಆಶೀರ್ವಾದ ಹಾಗೂ ಆಶೀರ್ವಚನವನ್ನು ಪಡೆದು ಧನ್ಯರಾದರು. ಈ ಕಾರ್ಯಕ್ರಮದಲ್ಲಿ ಹಾನಗಲ್ಲಿನ ಸತೀಶ್ ಭಜಂತ್ರಿಯವರ ಶಹನಾಯಿ ವಾದನ ಮನಸೂರೆಗೊಳ್ಳುವಂತಿತ್ತು. ಈ ಕಾರ್ಯಕ್ರಮದಲ್ಲಿ ಫೋಟೋಗಳು, ಪುಸ್ತಕಗಳು ಹಾಗೂ ಧರ್ಮಗ್ರಂಥಗಳ ಮಾರಾಟ ಜೋರಾಗಿತ್ತು.
ಜೊತೆಯಲ್ಲಿ ಆಭರಣ ಜ್ಯುವೆಲರ್ಸ್ ವತಿಯಿಂದ ಶ್ರೀರಾಮನ ವಿಶಿಷ್ಟವಾದ ಬೆಳ್ಳಿಯ ವಿಗ್ರಹಗಳೊಂದಿಗೆ ಹೀಗೆ ಅತ್ಯಂತ ವಿಶೇಷವಾದ ಕೆಲವೊಂದು ವಸ್ತುಗಳನ್ನ ಪ್ರದರ್ಶನ ಹಾಗೂ ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ವಿಶೇಷವಾದ ಕಾರ್ಯಕ್ರಮ ಅಂತಂದ್ರೆ ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ ನಿಮ್ಗೆ, ರಕ್ತದಾನ ಶಿಬಿರವನ್ನ ಪ್ರಾರಂಭ ಮಾಡಿದ್ರು. ಇದಂತೂ ಈ ಕಾರ್ಯಕ್ರಮದ ಅತ್ಯಂತ ವಿಶಿಷ್ಟವಾದ ಒಂದು ವ್ಯವಸ್ಥೆಯಾಗಿತ್ತು. ಸರ್ ನಮಸ್ಕಾರ.
ನಮಸ್ಕಾರ. ಈ ತನಕ ನಾವು ಹಂಡ್ರೆಡ್ ಪ್ಲಸ್ ಆಲ್ರೆಡಿ ಮಾಡಿದ್ವಿ, ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದು. ಇನ್ನು ಆರನೇ ತಾರೀಕಿಗೆ ಶನಿವಾರ eight thirty to two thirty ತನಕ ಡೊನೇಷನ್, ಬ್ಲಡ್ ಡೊನೇಷನ್ ಆಗ್ತಾ ಉಂಟು. ಈಗ ಜನರು ಹಂಡ್ರೆಡ್ ಪ್ಲಸ್ ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದಾರೆ. There is a good response for it, for the cause, noble cause.
ತುಂಬಾ ತುಂಬಾ ಉತ್ತಮವಾದ ಒಂದು ಬೆಳವಣಿಗೆ ಅಂತ ಅನ್ಸುತ್ತೆ. ಯಾಕಂದ್ರೆ ಹೆಚ್ಚಾಗಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಇಂಥ ಕಾರ್ಯಕ್ರಮಗಳು ಇರೋದಿಲ್ಲ. ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ ಅನಿಸ್ತು. ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದದ್ದಕ್ಕೆ ಈ ಮಠದವರಿಗೆ ಹಾಗೂ ತಮಗೆಲ್ಲರಿಗೂ ನನ್ನ ಚಾನೆಲ್ನ ವೀಕ್ಷಕರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ನೀವೆಲ್ಲ ಕಾತುರದಿಂದ ಕಾಯ್ತಾ ಇದ್ದ ಪ್ರಭು ಶ್ರೀರಾಮಚಂದ್ರನ ವಿಗ್ರಹವನ್ನ ನೋಡ್ಕೊಂಡು ಬರೋಣ ಬನ್ನಿ.
ಭಕ್ತಾದಿಗಳ ಅನುಕೂಲಕ್ಕಾಗಿ ಬಸ್ಸುಗಳನ್ನು, ಟೆಂಪೋಗಳನ್ನು ಹಾಗೂ ಬ್ಯಾಟ್ರಿ ಕಾರುಗಳನ್ನು ಸಹ ನಿಯೋಜಿಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತೇಳರಿಂದ ಡಿಸೆಂಬರ್ ಏಳರ ತನಕ ಜರುಗುವ ಈ ವಿಶಿಷ್ಟವಾದ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ಭಕ್ತಾದಿಗಳು ಭಾಗವಹಿಸುತ್ತಿರುವುದರಿಂದ ಬಂದ ಭಕ್ತಾದಿಗಳಿಗೆ ಭೋಜನದ ವ್ಯವಸ್ಥೆಗಾಗಿ ನಮ್ಮ ಕರ್ನಾಟಕದ ಎಲ್ಲ ಪ್ರದೇಶಗಳಿಂದ, ಎಲ್ಲ ತಾಲೂಕುಗಳಿಂದ ಸ್ವಯಂ ಕಾರ್ಯಕರ್ತರು ಆಗಮಿಸಿದ್ದು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಜೈ ಶ್ರೀರಾಮ್. ಇವರು ಸಿರಸಿಯ
ಒಂದು
सर्वांक नमस्कार. आमी आज गोकर्ण partagali मठांतो स्वाम्याले एक फायव्ह फिफ्टी इयर्स फंक्शनाक व्हॉलेंटियर जावन सेव करच्या आयिल्ले आसाची. हांगा मस्त लोक डेली डेली लोक दिवस होते दिवस होते लोक वाडत आसा. दिवसा धा ते बारा हजार लोकांक आमी कुमटा टीम तशी शिरसी टीम मेळून एक काउंटर वाडते आसाची. तशी स्वाम्यान धार्मिक कार्यक्रमा बरशी थोडे सामाजिक कार्यक्रम बी घालून घेतल्याची. तांतू blood donation camp, yoga camp अशी मस्त कार्यक्रम चलचे आसाची. सर्व लोक येवन हांगा भाग घेवन स्वाम्याला आशीर्वाद आणि आमगे रामदेव वीर विठ्ठलाला आशीर्वाद घेवका म्हणून सांगून वटलो की हांव विनंती करता.
ನಿರೀಕ್ಷೆಗೂ ಮೀರಿದ ಭಕ್ತಾದಿಗಳು ಜಮಾಯಿಸಿದ್ದರಿಂದ ಅವರ ಅನುಕೂಲಕ್ಕಾಗಿ ಬಫೆ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಲು ಅನುಕೂಲವಾಗಲಿ ಅಂತ ಅಲ್ಲಲ್ಲಿ ಸಾಕಷ್ಟು ಬೃಹತ್ ಫ್ಯಾನ್ಗಳ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಇದು ಶ್ರೀಮಠದ ನೀಲನಕ್ಷೆ. ಈ ನಕ್ಷೆಯಲ್ಲಿ ಕುಶವತಿ ನದಿ, ಶ್ರೀಮಠ ಹಾಗೂ ಶ್ರೀರಾಮನ ವಿಗ್ರಹವಿರುವ ಸ್ಥಳವನ್ನು ಗುರುತಿಸಬಹುದಾಗಿದೆ.
ಗೌಡ ಸಾರಸ್ವತ ಸಮಾಜ ಬಾಂಧವರ ಐದ್ನೂರ ಐವತ್ತನೇ ವರ್ಷದ ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋದಲ್ಲಿ ತಾವು ಪ್ರಭು ಶ್ರೀರಾಮಚಂದ್ರನ ಎಪ್ಪತ್ತೇಳು ಅಡಿ ಎತ್ತರದ ಕಂಚಿನ ಬೃಹತ್ ಪ್ರತಿಮೆ ಹಾಗೂ ಶ್ರೀ ಗೋಕರ್ಣ partagali math ಹಾಗೂ ಶ್ರೀರಾಮ ಮಂದಿರದ ಕಲಾಕೃತಿ ಇವೆಲ್ಲವನ್ನ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಇಂತಹ ವಿಶೇಷ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಬಂಧು ಮಿತ್ರರಿಗೆ ಹಂಚಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.